ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಾಗ ಇದು ಕೂಡ Bajaj Discovery bike second hand ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ ಮತ್ತು ಫೈನಲ್ ರೇಟ, ಅದು ಯಾವ ಪಾಸಿಂಗ್ ಐತಿ, ಮತ್ತು ಎಷ್ಟನೇ ಓನರ್ ಯೂಸ್ ಮಾಡ್ಯಾರ, ಮತ್ತು tyre condition, battery condition, engine condition, ಮತ್ತು ಅದು ಬಟನ್ ಸ್ಟಾರ್ಟ್ ಆಗೈತಿ, ಒಂದು ಕಿಕ್ ಮ್ಯಾಗ ಸ್ಟಾರ್ಟ್ ಆಗೈತಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ, ಸರ್ವಿಸಿಂಗ್ ಮಾಡ್ಸ್ಯಾರಲ್ಲೋ ಅದ್ರ ಬಗ್ಗೆ ಇನ್ಫಾರ್ಮೇಷನ, ಫೈನಲ್ ರೇಟ, ಮತ್ತು ಅದು ಬೈಕ್ ಎಷ್ಟು ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ ಅದ್ರ ಬಗ್ಗೆ, ಮತ್ತು ಇನ್ನೂ ಅದ್ರ ಹೆಚ್ಚಿನ ಮಾಹಿತಿಗೆ ಏಜೆಂಟ್ ಮೊಬೈಲ್ ನಂಬರ್ ಕೂಡ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ ಬನ್ನಿ ಗೆಳೆಯರೇ. ಗೆಳೆಯರದು Bajaj Discovery one fifty sorry one twenty five C C bike second hand ಮಾರಾಟಕ್ಕಿದೆ ಗೆಳೆಯ. ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ ಮತ್ತು ಎರಡು ಸಾವಿರದ ಹದಿನಾರು ಮಾಡಲ್ ಐತಿ. ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ವೆಹಿಕಲ್ಸ್ ಗುಡ್ ಕಂಡೀಷನ್ ಐತಿ, ಇಂಜಿನ್ ಕೂಡ ಗುಡ್ ಕಂಡೀಷನ್ ಐತಿ. ಒಂದು ಗೆಳೆಯರ, ಹೊಸ ಬ್ಯಾಟ್ರಿ ಹಾಕ್ಸಿವಿ ಅಂತ ಹೇಳ್ಯಾರ ಏಜೆಂಟ್ರ. ಆಮೇಲೆ ಹೊಸ ಟೈರ್ ಅದಾವ ಎರಡು. ಆಮೇಲೆ ಗೆಳೆಯರೇ, H R S number plate ಅದಾವ ಅಂತ ಹೇಳ್ಯಾರ. H R S P number plate ಅದಾವ ಮತ್ತು ಸೆಲ್ಫ್ ಸ್ಟಾರ್ಟ್ ಆಕೈತಿ, ಸರ್ವಿಸ್ ಕೂಡ ಡನ್ ಐತಿ. ಗೆಳೆಯರು, ಬರೀ ಐವತ್ತೈದು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗೈತಿ. ಇದು Bajaj Discovery one twenty five C C bike. ಮತ್ತು ಈ ಬೈಕಿದ್ದು ನಿಮಗೇನು ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಟೈಟಲ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಈ ಬೈಕಿದ ಗೆಳೆಯರಿ ಫೈನಲ್ ಪ್ರೈಸ ಇಪ್ಪತ್ತ ಆರು ಸಾವಿರ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಬಜಾಜ್ ಡಿಸ್ಕವರಿ ಬೈಕ ಖರೀದಿ ಮಾಡ್ಕೋಬೋದು. ಮತ್ತು ನಿಮಗೆ ಭೀ ಇಂಥವು ಡಿಸ್ಕವರಿ ಬೈಕ ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಡಿಸ್ಕವರಿ ಬೈಕ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.